ದೇಶದಲ್ಲಿ ವಾರಂಟಿ ಇಲ್ಲದ ಕಾಂಗ್ರೆಸ್ ಪಕ್ಷವು ಈಗ ಗ್ಯಾರಂಟಿ ನೀಡುತ್ತಿದೆ. ಇದನ್ನು ಮತದಾರರು ನಿರಾಕರಿಸಬೇಕು ಎಂದು ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಹೇಳಿದರು. ಧಾರವಾಡದ ಕೆಸಿಡಿ ಕಾಲೇಜು ಮೈದಾನದಲ್ಲಿ ಬಿಜೆಪಿ ಮಹಿಳಾ ಮತ್ತು ಯುವ ಮೋರ್ಚಾಯಿಂದ ಆಯೋಜಿಸಿದ್ದ ಚುನಾವಣಾ ಸಮಾವೇಶ ಉದ್ಘಾಟಿಸಿ ಅವರು ಮಾತನಾಡಿದರು. ಜನರ ವಿಶ್ವಾಸ ಕಳೆದುಕೊಂಡಿರುವ ಕಾಂಗ್ರೆಸ್ಸಿಗರು ಈಗ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ನೀಡುವ ಕರ ಪತ್ರ ಹಿಡಿದು ಮನೆಗೆ ಬರುತ್ತಿದ್ದಾರೆ. ಇಂತಹ ಸುಳ್ಳು ಭರವಸೆಗಳಿಗೆ ತಾಯಂದಿರು ನಂಬಬಾರದು ಎಂದರು. ಇನ್ನು ಇಂಡಿಯಾ ಒಕ್ಕೂಟದ ಮೂಲಕ ಕಾಂಗ್ರೆಸ್ ಸೇರಿದಂತೆ ನಾನಾ ಪಕ್ಷಗಳು ಅಧಿಕಾರಕ್ಕೆ ಬರುವ ಕನಸು ಕಾಣುತ್ತಿವೆ. ಆದರೆ 9 ತಿಂಗಳಿನಿಂದ ಅವರಿಗೆ ಪ್ರಧಾನಿ ಅಭ್ಯರ್ಥಿ ತೀರ್ಮಾನಿಸಲು ಆಗುತ್ತಿಲ್ಲ. ರಾಹುಲ್ ಗಾಂಧಿ ಅಮೇಥಿಯಿಂದ ರಾಯಬರೇಲಿಗೆ ಶಿಫ್ಟ್ ಆಗಿದ್ದಾರೆ. ಪ್ರಧಾನಿ ಅಭ್ಯರ್ಥಿಯಾಗುವ ಅರ್ಹತೆ ಇಲ್ಲದ ಏಕೈಕ ವ್ಯಕ್ತಿ ಅಂದ್ರೆ ಅದು ರಾಹುಲ್ ಗಾಂಧಿ ಎಂದರು.
ಒಂದು ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ನ ಅವರೇ ಅವರು ಲಾಸ್ಟ್ 20 ವರ್ಷ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಒಂದು ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ ಅವರಿಗೂ ಧೈರ್ಯವಾಗಿ ಒಂದು ಸೀಟ್ನಲ್ಲಿ ಕಂಟೆಸ್ಟ್ ಮಾಡಲಿಕ್ಕೆ ತಾಕತ್ತಿಲ್ಲ. ನಾಳೆ ಈ ದೇಶದಲ್ಲಿ ಏನ್ ಡೆಸಿಷನ್ ಅವರು ಮಾಡ್ತಾರೆ? ನಾವೆಲ್ಲ ಕೂಡ ಬಹಳ ಗಟ್ಟಿಯಾಗಿ ನಾವು ತೀರ್ಮಾನ ಮಾಡಬೇಕು. ಒಂದು ಸೀಟ್ನಲ್ಲಿ ಕಂಟೆಸ್ಟ್ ಮಾಡಲಿಕ್ಕೆ ತಾಕತ್ತಿಲ್ಲ. ಇವರು ಪಾಕಿಸ್ತಾನ ನೋಡಿ ಇವರು ನಮ್ಮನ್ನು ಆಡಳಿತ ಮಾಡ್ತಾರ? ಇಲ್ಲ ಚೈನಾ ಅವ್ರ ವಿರುದ್ಧ ಅವರು ಆಡಳಿತ ಮಾಡ್ತಾರ? ಇಲ್ಲ ನಮ್ಮ ದೇಶದಲ್ಲಿ ಇಷ್ಟು ಈಕೋ ಸಿಸ್ಟಮ್ ಪೊಲಿಟಿಕಲ್ ಫೋರ್ಸಸ್ ಇದೆ, ಅದೆಲ್ಲ ಅಪೋಸ್ ಮಾಡಿ ಇವರು ಆಡಳಿತ ಮಾಡ್ತಾರ?
ಇದೇ ಸಂದರ್ಭದಲ್ಲಿ ಧಾರವಾಡ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಮಾತನಾಡಿ, ದಿಲ್ಲಿಯಲ್ಲಿ ದೋಸ್ತಿ, ಕೋಲ್ಕತ್ತಾ, ಕೊಚ್ಚಿಯಲ್ಲಿ ಕುಸ್ತಿ ಎಂಬ ನಿಲುವಿನಲ್ಲಿರುವ ಮೈತ್ರಿಕೂಟದ ಪಕ್ಷಗಳು ತಮ್ಮ ಅಸ್ತಿತ್ವಕ್ಕಾಗಿ ಹೊಡೆದಾಡಿಕೊಳ್ಳುತ್ತಿವೆ. ಬಿಜೆಪಿ ಪಿಎಫ್ಐ ನಿಷೇಧಿಸಿದರೆ ಅವರೊಂದಿಗೆ ಕಾಂಗ್ರೆಸ್ ದೋಸ್ತಿ ಮಾಡಿಕೊಳ್ಳುತ್ತಿದೆ. ಹೀಗಾಗಿ ದೇಶದ ಸುರಕ್ಷತೆಗಾಗಿ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದು ಮತದಾರರಿಗೆ ಕರೆ ನೀಡಿದರು.
ತಮಿಳುನಾಡಿನಾಗ ಈ ದ್ರವಿಡ ಪಾರ್ಟಿ ಬಿಟ್ಟು ಮತ್ತೊಂದು ಪಾರ್ಟಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಯಾರು ನಿಮ್ಮನ್ನ ಗುರುತಿಸುವುದಿಲ್ಲ ಅನ್ನುವಂಥ ಮಾತು ಹೇಳ್ತಾ ಇದ್ರು. ಇವತ್ತು ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಮತ್ತು ಅಣ್ಣಾಮಲೈ ಕಂಡ್ರ ಅವರಿಗೆ ರಾತ್ರಿನೂ ನಿದ್ದೆ ಬರ್ತಾ ಇಲ್ಲ DMK ಅವರಿಗೆ.
ಈ ಸಮಾವೇಶದಲ್ಲಿ ನಟಿ ಮಾಳವಿಕಾ, ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷ ಮಂಜುಳಾ ಜ್ಯೋತಿ ಜೋಶಿ, ಸೀಮಾ ಮಸೂತಿ, ವಿಪಕ್ಷ ಉಪನಾಯಕ ಅರವಿಂದ ಬೆಲ್ಲದ್, ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಇತರರು ಭಾಗಿಯಾಗಿದ್ದರು. 9 Live News, Dharwad.